ತಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಶಾಸನದಲ್ಲೇ ಅಂಕಿತಗೊಂಡು ಈ ದೇಶದ ಒಂದು ಕಾನೂನು ಆಗಿ ಹೊರತರಲು ಅದು ಆಧಾರವಾಯಿತು ಅನ್ನೋದಕ್ಕೋಸ್ಕರ ಆ ನೆನಪಿಗೆ ಇವತ್ತು ಗಾಂಧೀಜಿಯವರ ಸ್ಮರಣೆಯನ್ನು ಮಾಡಲಿಕ್ಕೆ ನಾವೆಲ್ಲ ಭಾರತೀಯರು. ಅವರು ಒಂದು ಮಾತಿನಲ್ಲಿ ಹೇಳಬೇಕಾದ್ರೆ, ಜಗತ್ತಿನಲ್ಲಿ ಯಾರೂ ಸಾಧನೆ ಮಾಡತಕ್ಕಂಥ ಸಾಧ್ಯ ಆಗುವಂಥ ಪ್ರಸಂಗದಲ್ಲಿ ಕೇವಲ ಸಂಘಟನೆ ಮುಖಾಂತರ ಮತ್ತು ಅಹಿಂಸಾ ತತ್ವದ ಮುಖಾಂತರ ನಾವು ಭಾರತೀಯರೆಲ್ಲರೂ ಒಂದು, ಇಲ್ಲಿ ಮೇಲು ಕೀಳು ಅನ್ನುವಂಥ ಪ್ರಶ್ನೆ ಇಲ್ಲ, ಎಲ್ಲರೂ ಒಂದನ್ನುವಂತಹ ಭಾವನೆಯನ್ನು ಬಿತ್ತರಿಸಿ ಅಹಿಂಸಾ ಮುಖಾಂತರ ಜಗತ್ತಿನಲ್ಲೇ ಎಂದೆಂದೂ ಕಾಣದೇ ಇರತಕ್ಕಂಥ ಒಂದು ಕ್ರಾಂತಿಯನ್ನು ಪ್ರಾರಂಭ ಮಾಡಿ ಭಾರತವನ್ನ ಬ್ರಿಟಿಷರಿಂದ ನಮಗೆ ಸ್ವತಂತ್ರ ಕೊಡಿಸ್ಲಿಕ್ಕೆ ಯಶಸ್ವಿಯಾದಂಥದ್ದನ್ನ ನಾವು ನೆನಪು ಮಾಡಿಕೊಂಡ್ರೆ ನಾವು ಏನಂತ ಕರಿಬೇಕು? ಇದಕ್ಕೆ ಏನಂತ ಕರಿಬೇಕು? ಇವತ್ತಿನ ಶಾಲೆ ಮಕ್ಕಳಲ್ಲಿದ್ದಾರೆ, ನಾವೇನಂತ ಕರಿಬೇಕು ಇವ್ರನ್ನ? ಇವರನ್ನ ದೇವಮಾನವ ಅಂತ ಕರಿಬೇಕು. ಏನ್ ಕರಿಬೇಕು? ದೇವಮಾನವ ಅಂತ ಕರಿಬೇಕು. ಇನ್ನು ಬೇರೆ ಏನು ಹೇಳಲಿಕ್ಕಾಗೋದಿಲ್ಲ. ಬ್ರಿಟಿಷರ ವಿರುದ್ಧ ಸಾಕಷ್ಟು ಹೋರಾಟಗಳಾಗಿದ್ದಾವೆ. ಭಾರತ ಇತಿಹಾಸದಲ್ಲಿ ಸಾಕಷ್ಟು ಹೋರಾಟಗಳಾಗಿದ್ದಾವೆ. ಆದರೆ ಎಲ್ಲ ಹೋರಾಟಗಳು ಹಿಂಸೆ ಮುಖಾಂತರ ಆಗಿದ್ದು ಮತ್ತು ಪ್ರಾಂತ್ಯಕ್ಕೆ ಆ ಪ್ರಾಂತಕ್ಕೆ ಸೀಮಿತವಾಗಿದ್ದು. ಆ ಪ್ರಾಂತಕ್ಕೆ ಸೀಮಿತವಾಗಿದ್ದ ಕಾರಣದಿಂದ ಪರಂಗಿಯರನ್ನ ಗೆಲ್ಲಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅವರು ಬಹಳ ಚಾಣಾಕ್ಷತನದಿಂದ ಏನ್ ಮಾಡ್ತಿದ್ರು ಅಂದ್ರೆ ಬೇರೆಯವರ ಮತ್ತೆ ಬೆಂಬಲ ತೆಗೆದುಕೊಂಡು ಇವ್ರನ್ನ ಹತ್ತಿಕ್ತಿದ್ರು. ಅದು ಝಾನ್ಸಿಬಾಯಿ ರಾಣಿ ಆಗಿರ್ಬೋದು, ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಟಿಪ್ಪು ಸುಲ್ತಾನರಾಗಿರ್ಬೋದು, ಹೀಗೆ ಹತ್ತು ಹಲವಾರು, ಒಬ್ಬರಲ್ಲ ಇಬ್ಬರಲ್ಲ, ಸಾಕಷ್ಟು.
ಅದನ್ನ ಹತ್ತಿಕ್ಲಿಕ್ಕೆ ಅನುಕೂಲ ಆಗ್ತಕ್ಕಂಥದ್ದನ್ನ ಅವರದನ್ನು ಬಳಕೆ ಮಾಡ್ಕೊಂತಿದ್ರು. ನಮ್ಮಲ್ಲೇ ಇರುವಂತಹ ಭೇದಗಳನ್ನ ಅದನ್ನ ಎತ್ತಿಕಟ್ಟಿ ನಮ್ಮವ್ರನ್ನೇ ಹತ್ತಿಕ್ಕುವಂತ ಕೆಲಸ ಅವ್ರು ಮಾಡ್ತಾ ಇದ್ರು. ಅದಕ್ಕೆ ಗಾಂಧೀಜಿಯವರು ಸೌತ್ ಆಫ್ರಿಕಾದಲ್ಲಿ ಇದ್ದಂಥದ್ದನ್ನ ಅನುಭವವನ್ನ ಹೋದಂತಹ ಕೇವಲ ವಿದೇಶಕ್ಕೆ ಹೋದಂತಹ ಸಂದರ್ಭದಲ್ಲಿ, ಆ ಟ್ರೈನನ್ನು ಹತ್ತುವಂತಹ ಸಂದರ್ಭದಲ್ಲಿ ಫಸ್ಟ್ ಕ್ಲಾಸ್ ರಿಸರ್ವೇಶನ್ ಇದ್ದಾಗ ಕೂಡ ಅವ್ರನ್ನ ಅಲ್ಲಿಂದ ತಳ್ತಾರೆ. ನೀನು ಫಸ್ಟ್ ಕ್ಲಾಸ್ನಲ್ಲಿ ಹತ್ತುವಕ್ಕೆ ಯೋಗ್ಯನಲ್ಲ ನೀನು ಅಂತ ಟ್ರೈನಿಂದ ತಳ್ತಾರೆ ಅವರು. ಆ ಒಂದು ಆದಂಥ ಮಾನಸಿಕ ಹಿಂಸೆ ಅವರಿಗೆ ಇವರ ಧೋರಣೆಯ ವಿರುದ್ಧವಾದಂಥ ಚಳವಳಿ ಆಗಬೇಕು ಅನ್ನೋದನ್ನು ಅವತ್ತೇ ಸಂಕಲ್ಪ ಮಾಡ್ಕೊಂತಾರೆ. ಸೌತ್ ಆಫ್ರಿಕಾದಲ್ಲಿ ಹಲವಾರು ಚಳವಳಿಯಲ್ಲಿ ಭಾಗಿಯಾಗ್ತಾರೆ. ತದನಂತರ ಭಾರತಕ್ಕೆ ಬರ್ತಾರೆ. ಭಾರತದಲ್ಲಿ ಕೂಡ ಸಂಘಟನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಹಿಂಸೆ ಮುಖಾಂತರ ಸಂಘಟನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ರಾಜ್ಯ ರಾಜ್ಯಗಳಿಗೆ ಹೋಗ್ತಾರೆ. ಇರುವಂತಹ ವೈಭವದಿಂದ ಮೆರೆಯುವಂತಹ ರಾಜ್ಯಗಳಿಗೆ ಹೋಗಿ ಆ ರಾಜರನ್ನ ಮೊದಲು ಭೇಟಿ ಆಗ್ತಾರೆ. ನೀವೆಲ್ಲರೂ ಸಹಕರಿಸಬೇಕು, ನಾವೆಲ್ಲ ಪಿರಂಗಿ ಅವ್ರ ಕೈಯಲ್ಲಿ ಕೈಗೊಂಬೆ ಆಗಿದ್ದೇವೆ ಅನ್ನುವಂಥ ಮನವರಿಕೆ ಮಾಡಿಕೊಡ್ತಾರೆ. ಪ್ರತಿಯೊಂದು ರಾಜ್ಯದಲ್ಲಿ ಪ್ರತಿಯೊಂದು ವ್ಯತ್ಯಾಸಗಳನ್ನ ಅದನ್ನ ದೂರ ಮಾಡಿ ತಮ್ಮ ಸಂದೇಶದ ಮುಖಾಂತರ ಈ ಸ್ವತಂತ್ರವನ್ನು ತಂದುಕೊಟ್ಟು, ಕೇವಲ ಸ್ವತಂತ್ರವನ್ನು ತಂದು ಕೊಡಲಿಲ್ಲ, ಭಾರತಕ್ಕೆ ಒಂದು ಹೊಸ ದಿಕ್ಕನ್ನು ತಂದು ಕೊಟ್ಟಿದ್ದು ಯಾರು ಇದ್ರೆ ಅದು ಮಹಾತ್ಮ ಗಾಂಧೀಜಿಯವರು ಅಂತ ಯಾವ ಕಾಲಕ್ಕೂ ಯಾರು ಮರಿತಕ್ಕಂಥದ್ದಲ್ಲ. ನಾವಿವತ್ತು ಜಾತ್ರೆಗಳನ್ನ ಮಾಡ್ತೇವೆ, ಹಬ್ಬಗಳನ್ನ ಮಾಡ್ತೇವೆ. ನಾವು ಜಾತ್ರೆಗಳನ್ನ ಮಾಡ್ತೇವೆ, ಹಬ್ಬಗಳನ್ನ ಮಾಡ್ತೇವೆ. ನಾವು ದುರ್ಗಮ್ಮನ ಜಾತ್ರೆ ಮಾಡ್ತೇವೆ, ದ್ಯಾಮವ್ವನ ಜಾತ್ರೆ ಮಾಡ್ತೇವೆ, ಶರಣರ ಜಾತ್ರೆಗಳನ್ನು ಮಾಡ್ತೇವೆ. ಆ ಜಾತ್ರೆಗಳಿಗೆ ಬಹಳ ಒತ್ತು ಕೊಡ್ತೇವೆ. ಆದ್ರೆ ನಿಜವಾಗಿ ನಮ್ಮ ಕಣ್ಣು ಮುಂದೆ ನಡೆದಾಡುವಂತ ದೇವರುಗಳೇನಿದಾವಲ್ಲ, ಅವ್ರ ಜಾತ್ರೆಗೆ ನಾವು ಮಹತ್ವವನ್ನು ಕೊಡೋದಿಲ್ಲ. ಇದು ಬಹಳ ಮನಸ್ಸಿಗೆ ನೋವು ತರುವಂತ ಸಂಗತಿ ನಮ್ಮ ದೇಶದಲ್ಲಿ. ಮಹಾತ್ಮ ಗಾಂಧೀಜಿಯವರಾಗಿರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಾಗಿರ್ಬೋದು, ಅಂಬೇಡ್ಕರ್ ಅವರಾಗಿರ್ಬೋದು, ಅಬ್ದುಲ್ ಕಲಾಂ ಆಜಾದ್ ಅವರಾಗಿರ್ಬೋದು, ಮೌಲಾನಾ ಆಜಾದ್ ಅವರಾಗಿರ್ಬೋದು, ಎಷ್ಟೊಂದು ಜನ ಹಂಗೆ ಲೀಸ್ಟ್ ಹೇಳ್ತಾ ಹೋದ್ರೆ, ಸರೋಜಿನಿ ನಾಯ್ಡು ಅವರಾಗಿರ್ಬೋದು ಹೆಣ್ಮಗಳಾಗಿ, ಎಷ್ಟೊಂದು ಜನ ಹಾಗೆ ಪಟ್ಟಿ ಹೇಳ್ತಾ ಹೋದ್ರೆ ನಾವು ಎಲ್ಲರೂ ಕೂಡ ಇವ್ರ ಜಾತ್ರೆಗಳಿಗೆ ಹೆಚ್ಚು ಒತ್ತನ್ನು ಕೊಡಬೇಕು, ಅಲ್ಲಿ ಚರ್ಚೆಗಳಾಗಬೇಕು. ನಮ್ಮ ಯುವಕ ಪೀಳಿಗೆಗೆ ಇವತ್ತು ಗೊತ್ತಿಲ್ಲ, ಇವ್ರಿಗೆಲ್ಲರಿಗೂ ಸ್ವತಂತ್ರ ಹೆಂಗ್ ಸಿಕ್ತು ಗೊತ್ತಿಲ್ಲ ಇವ್ರಿಗೆ, ನನಗೆ ಗೊತ್ತಿಲ್ಲ. ನಮಗೆ ಶಾಲೆಯಲ್ಲಿ ಪಾಠಗಳನ್ನು ಹೇಳ್ತಿದ್ರು, ಆ ಚಿತ್ರಗಳನ್ನು ನಮಗೆ ತೋರಿಸ್ತಿದ್ರು. ಆ ಏನಪ್ಪಾ ಅಂದ್ರೆ ಆ ಸ್ವತಂತ್ರ ಸಂಗ್ರಾಮದ ವಿಡಿಯೋ ಕ್ಲಿಪ್ಪಿಂಗ್ಸ್ ಅನ್ನ ಅವಾಗೇನಪ್ಪ ವಿಡಿಯೋ ಎಲ್ಲ ಫಿಲ್ಮ್ ಅನ್ನ ಹಾಕ್ತಿದ್ರು, ಸ್ಕೂಲ್ನಲ್ಲಿ ಹಾಕಿ ತೋರಿಸ್ತಿದ್ರು, ಫಿಲ್ಮ್ ಥಿಯೇಟರ್ನಲ್ಲಿ ತೋರಿಸ್ತಿದ್ರು. ಫಿಲ್ಮ್ ಥಿಯೇಟರ್ನಲ್ಲಿ ತೋರಿಸಿದಾಗ ಆ ಫಿಲ್ಮ್ ಥಿಯೇಟರ್ ಒಂದು ವಾರಗಟ್ಟಲೆ ಫ್ರೀಯಾಗಿ ನಡೆಸ್ಬೇಕು. ಅಲ್ಲಿ ಎಲ್ಲ ಶಾಲೆ ಮಕ್ಕಳಿಗೆ ಅದು ಫ್ರೀ ಶೋ. ಹೀಗಾಗಿ ಆ ಸ್ವತಂತ್ರದ ಕಿಚ್ಚೇನಿದೆ ಅಲ್ಲ, ಅದು ನಮ್ಮ ಮನಸ್ಸಿನಲ್ಲಿ ಉಳಿ ಉಳಿತಿತ್ತು. ಇವತ್ತು ಅದು ಉಳಿಲಿಕ್ಕೆ ಕಾರಣ ಏನು, ಉಳಿಲಾರದಕ್ಕೆ ಕಾರಣಗಳು ಬಹುತೇಕ ನಾವು ಪಾಲಕರು ಕೂಡ ಅದರ ಬಗ್ಗೆ ಸರಿಯಾದಂತ ಮಾಹಿತಿಯನ್ನ ನಮ್ಮ ಯುವ ಪೀಳಿಗೆಗೆ ಕೊಡ್ತಾ ಇಲ್ಲ, ಶಿಕ್ಷಣದಲ್ಲಿ ಕೂಡ. ಹೀಗಾಗಿ ನಮ್ಮ ಭಾರತ ದೇಶದಲ್ಲಿ ಇವತ್ತು ಪುನಃ ಸ್ವಾರ್ಥಮಯ ಜೀವನಕ್ಕೆ ಹೆಚ್ಚು ಮಹತ್ವ ಸಿಗ್ತಾ ಇದೆ, ವ್ಯವಹಾರಿಕ ಜೀವನಕ್ಕೆ ಹೆಚ್ಚು ಮಹತ್ವ ಸಿಗ್ತಾ ಇದೆ. ಪ್ರಪಂಚದಲ್ಲಿ ಯಾರಾದರೂ ಗಾಂಧೀಜಿಯನ್ನ ಪಾಲಿಸಿ ಜೀವನ ಮಾಡ್ತಕ್ಕಂಥವ್ರನ್ನ ಕಡೆಗಣಿಸ್ತಕ್ಕಂಥ ಒಂದು ಪ್ರಸಂಗ ಬಂದ್ಬಿಟ್ಟಿದೆ. ಅದಕ್ಕೆ ನಮ್ಮ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಒಂದು ತೀರ್ಮಾನ ಮಾಡಿದ್ರು. ಇದು ಎಲ್ಲ ಕಡೆ ಗಾಂಧೀಜಿಯವರ ಸುಗಂಧದ ಇರುವಂತಹ ವಾಣಿಯ ಪ್ರಚಾರ ಆಗ್ಬೇಕು, ಮೂಲೆ ಮೂಲೆಗೂ ಕೂಡ ಇದು ಪರಿಸರ ಆಗ್ಬೇಕು. ಅಂದಾಗ ಮಾತ್ರ ಹೊಸ ಭಾರತದ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ವಿಚಾರದಿಂದ ಇವತ್ತು ಈ ಪಾದಯಾತ್ರೆ ಮುಖಾಂತರ ಮತ್ತು ಅವರ ಸಂದೇಶಗಳನ್ನು ಜನರಿಗೆ ತಿಳಿಯುವ ಹಾಗೆ ಮುಟ್ಟಿಸುವಂತ ಕೆಲಸವನ್ನ ಮಾಡೋದಕ್ಕೆ ಮುಂದಾಗಬೇಕು ಎಲ್ಲರೂ ಅನ್ನುವಂತಹ ಮಾತನ್ನ ಕರೆ ಕೊಟ್ಟಿದ್ದಕ್ಕೋಸ್ಕರ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಸರ್ಕಾರದ ವತಿಯಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಮೊದಲನೇದಾಗಿ ಗಾಂಧೀಜಿ ಮಾಡಿದಂತಹದ್ದು ಆಲೋಚನೆ ಮಾಡಬೇಕು.
ಮಲವನ್ನ ಹೊರುವಂತ ಪದ್ಧತಿ, ಮಲವನ್ನು ಹೊರುವಂತ ಪದ್ಧತಿಯನ್ನ ನೋಡಿದಾಗ ಅವ್ರ ಕಣ್ಣಲ್ಲಿ ನೀರು ಬರುತ್ತೆ. ಅವರು ತಮ್ಮ ಆಶ್ರಮದಲ್ಲಿ ಕಾಮನ್ ಆಗಿ ಉಪಯೋಗ ಮಾಡ್ತಕ್ಕಂಥ ಟಾಯ್ಲೆಟ್ಗಳೇನಿದ್ದು ಆ ಮಲವನ್ನ ತಾವೇ ಸ್ವಚ್ಛ ಮಾಡಲಿಕ್ಕೆ ಮುಂದಾಗ್ತಾರೆ. ನಿಮ್ಮ ನಿಮ್ಮ ಮನೆಯನ್ನ ನೀವು ಸ್ವಚ್ಛ ಇಟ್ಕೊಳ್ಳಿ, ಅದು ಅಪರಾಧ. ಆ ಮನುಷ್ಯನ ಪ್ರಾಣಿಕ್ಕಿಂತ ಕಡಿಯಾಗಿ ನೋಡ್ತಕ್ಕಂಥದ್ದು ಅದು ಧರ್ಮ ಅಲ್ಲ ಅಂತ ಹೇಳಿ ಅವತ್ತೇ ಅದಕ್ಕೆ ಏನಪ್ಪಾ ಅಂದ್ರೆ ಕೂಗನ್ನ ಕೊಡ್ತಾರೆ. ಅದನ್ನ ಪದ್ಧತಿಯನ್ನ ಬಂದ್ ಮಾಡಬೇಕು ಅಂತೇಳಿ ಶಾಸನದಲ್ಲಿ ಕಡ್ಡಾಯವಾಗಿ ತಂದಂಥದ್ದು ಅದು ನಮ್ಮಲ್ಲಿ ಬಿ ಬಸಲಿಂಗಪ್ಪ ಅವ್ರು ನೆನೆಸ್ತವೆ. ಯಾಕಂದ್ರೆ ಎಲ್ಲಿ ಮಲ ಹೊರುವಂತ ಪದ್ಧತಿ ಇದೆ, ಅವ್ರು ಯಾರು ಅದನ್ನ ಹೊರಸಿರ್ತಾರೋ ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕನ್ನುವಂಥದ್ದನ್ನ ಇಲ್ಲಿ ತಂದಂಥದ್ದು ಬಿ ಬಸಲಿಂಗಪ್ಪ ಅನ್ನೋರು ನೋಡ್ಬೇಕು, ಅದನ್ನ ನೆನ್ಪು ಮಾಡ್ಕೋಬೇಕು. ಬಿ ಬಸಲಿಂಗಪ್ಪ ಅಸ್ಪೃಶ್ಯತೆ ಹೋಗ್ಬೇಕು, ಹೆಣ್ಣು ಮಕ್ಕಳಿಗೆ ಸಮಾನತೆ ಬರಬೇಕು, ವಿದ್ಯೆಗೆ ಹೆಚ್ಚು ನಾವು ಶಿಕ್ಷಣಕ್ಕೆ ಹೆಚ್ಚು ನಾವು ಪ್ರಾಧಾನ್ಯತೆಯನ್ನು ಕೊಡಬೇಕು, ಪ್ರಯಾರಿಟಿ ಕೊಡಬೇಕು, ಉದ್ಯೋಗಕ್ಕೆ ಎಲ್ಲರೂ ಕಾಯಕ ಯೋಗ್ಯ ಆಗ್ಬೇಕು. ಬಸವಣ್ಣವ್ರು ಹೇಳಿದಾಗ ಎಲ್ಲರೂ ಕಾಯಕ ಯೋಗ್ಯ ಆಗ್ಬೇಕು. ನಮ್ಮ ದೇಶದಲ್ಲಿ ಎಲ್ಲರೂ ಕಾಯಕ ಯೋಗ್ಯ ಆಗ್ಬೇಕು. ಅದಕ್ಕೆ ಅವರು ಚಕ್ರ ಮುಖಾಂತರ ಬ್ರಿಟಿಷರು ಮಾಡಿದಂತ ಬಟ್ಟೆಗಳನ್ನು ಹಾಕೊಳ್ಳೋದು ಬಿಟ್ಟು ಸುಟ್ಟು ಖಾದಿ ಬಟ್ಟೆಗಳನ್ನ ಹಾಕೋಬೇಕು, ಪ್ರತಿಯೊಬ್ಬ ಮನೆಯಲ್ಲಿ ಕೂಡ ಖಾದಿಯನ್ನ ನೇಯ್ಬೇಕು ಅನ್ನೋದಕ್ಕೋಸ್ಕರ ಆ ಚಕ್ರದ ಮುಖಾಂತರ ನೂಲನ್ನ ತೆಗೆದು ಬಟ್ಟೆ ನೇಯ್ದು ಉಡುಪನ್ನ ತೊಡುವಂತಹದ್ದು ಅವರು ಒಂದು ಪದ್ಧತಿಯನ್ನು ತರುವಂತ ಪ್ರಯತ್ನ ಮಾಡಿದರು. ಅದು ಕಾಲದ ಚಕ್ರ ತಿರುಗ್ತಾ ಇರುತ್ತೆ.
ಮಾಡ್ಸ್ರಲ್ಲ.
ಈಗ ಪುನಃ ಎಲ್ಲರೂ ಏನಪ್ಪಾ ಅಂದ್ರೆ ಬಳಕೆ ಬಾಳತಕ್ಕಂಥ ಉಡುಪುಗಳನ್ನ ನಾವು ಉಡ್ಲಿಕ್ಕೆ ಮುಂದಾದಾಗ ಸಹಜವಾಗಿ ಮಿಲ್ಲಿನ ಬಟ್ಟೆ ಸಸ್ತ ಆಗುತ್ತೆ ಅನ್ನುವಂಥದ್ದು ಕಾರಣ ಇವತ್ತು ಆ ಉದ್ಯಮಿಗೆ ಹೆಚ್ಚು ಒತ್ತು ಕೊಟ್ಟಿದೆ.
ಕ್ಯೂರಿಂಗ್ ನೀರ ಕ್ಯೂರಿಂಗ್ ಬಡಿತಿದ್ವಲ್ಲ, ನೀರ್ ಹೊಡ್ಯಾಕತ್ತಾರಲ್ಲ ಯಾರಿಗ್ ಗೊತ್ತ ಮ್ಯಾಗ. ಹ್ಞೂ, ಮತ್ತೆಲ್ಲ ಕತ್ತರಿಸ್ಬಿಟ್ಬಿಟ್ರಲ್ಲ. ಇನ್ನೊಂದು ವಾರ ಹೋಗ್ತದ್ರಿ ಮನೆಗೆ ಹೋಗ್ತೇನ್ರಿ.
ಆದ್ರೆ ಇವತ್ತು ಕೂಡ ಖಾದಿಗೆ ಇರ್ತಕ್ಕಂಥ ಗೌರವ, ತಂದೆಯಾದಂತಹ ಪವಿತ್ರತೆಯನ್ನ ಇವತ್ತಿಗೂ ಉಳಿಸ್ಕೊಂಡಿದೆ ಅನ್ನುವಂಥದ್ದನ್ನ ನಾವು ಯಾರು ಕೂಡ ಮರಿತಕ್ಕಂಥದ್ದಲ್ಲ.
ಹೋಲ್ ಬಿಡ್ರಿ ಆ ಕಡೆ ಮಗಲ್ ಮನೆ ಹತ್ತ ಮನೆ. ಈಗ ನಿಂತಿರಿ ನೀರು.
ಅದಕ್ಕೆ ಯಾಕಪ್ಪ ಅಂತಂದ್ರೆ ಅದು ಗಾಂಧೀಜಿಯವರ ಕೈ ಹಾಕಿದಂತ ಒಂದು ಕಾರ್ಯಕ್ರಮ ಅನ್ನೋದಕ್ಕೆ ಇವತ್ತು ಕೂಡ ಅಷ್ಟೇ ಅದಕ್ಕೆ ಪವಿತ್ರತೆ ಇದೆ ಅನ್ನೋದನ್ನ ನಾವು ಯಾರು ಕೂಡ ಮರಿತಕ್ಕಂಥದ್ದಲ್ಲ.
ಸರಿ.
ಹೀಗೆ ಹತ್ತು ಹಲವಾರು ವಿಚಾರಗಳು, ವ್ಯವಸಾಯಕ್ಕೆ ಒತ್ತನ್ನ ಕೊಡತಕ್ಕಂಥ ಕಂಬಾರ, ಕುಂಬಾರ, ಕುಶಲ ಕಾರ್ಮಿಕರು, ಇವ್ರಿಗೆಲ್ಲರಿಗೂ ಕೂಡ ಒಂದು ಹೊಸ ಚೈತನ್ಯವನ್ನು ತುಂಬತಕ್ಕಂಥ ಕೆಲಸ. ಅವರು ಬಹಳ ಸರಳಿ ಜೀವಿಗಳು. ಅವರು ಬಹಳ ದೊಡ್ಡ ಶ್ರೀಮಂತನ ಮಗ, ಅವರು ಬಹಳ ದೊಡ್ಡ ಶ್ರೀಮಂತರವರು. ಎಲ್ಲವನ್ನ ತ್ಯಾಗ ಮಾಡಿದರು. ಎಲ್ಲವನ್ನ ತ್ಯಾಗ ಮಾಡಿ ನಮ್ಮ ದೇಶಕ್ಕೆ ಸ್ವತಂತ್ರ ತಂದು ಕೊಡಬೇಕು ಅಂತ ಹೇಳಿ ಹಗಲು ರಾತ್ರಿ ನಮಗೆ ಸ್ವತಂತ್ರ ಯಾವ ರೀತಿಯಾಗಿ ಹೋಗ್ತಾ ಇದ್ದೀವಿ ಅನ್ನೋದು ತಿಳ್ಕೊಬೇಕು.
ಹಳ್ಳಿಗಳ ಹಳ್ಳಿಗಳ ಉದ್ಧಾರನ ದೇಶದ ಉದ್ಧಾರ ಅಂತ
ಕುಡಿಯೋರು ಹೆಚ್ಚಾಗಿದ್ದೀವಿ, ಇವೆಲ್ಲ ಅದಾವು. ಗ್ರಾಮ ಸ್ವರಾಜ್ಯ ಅಂತ ಹೆಸರು ಕೊಟ್ಟವ್ರು ಅವರು.
ಗ್ರಾಮ
ಗ್ರಾಮ ಸ್ವರಾಜ್ಯ ಅಂತ ಹೆಸರು ಕೊಟ್ಟವರು ಮಹಾತ್ಮ ಗಾಂಧೀಜಿಯವರು. ಇವೆಲ್ಲ ಹತ್ತು ಹಲವಾರು ವಿಚಾರಗಳಿದಾವೆ. ಯುವಕರಿಗೆ ಇದನ್ನ ಸಂದೇಶವನ್ನು ಮುಟ್ಟಿಸಕ್ಕಂಥ ಕೆಲಸ ಆಗ್ಬೇಕು. ನೀವು ಶಿಕ್ಷಣದಲ್ಲಿ ನಿಮ್ಮ ಎಲ್ಲ ಶಾಲೆ ಶಿಕ್ಷಕರನ್ನ ಒಂದು ದಿವಸ ಕರೆದು ಈ ಇಡೀ ವರ್ಷದ ದಿವಸ, ಒಂದು ದಿವಸ ಅಲ್ಲ, ಇಡೀ ವರ್ಷ ದಿವಸ ಈ ಗಾಂಧಿ ನಿಮಿತ್ತವಾಗಿರ್ತಕ್ಕಂಥ ಕಾರ್ಯಕ್ರಮ ಇದು ಜಾರಿಯಲ್ಲಿ ಇರಬೇಕು. ಇಡೀ ವರ್ಷ ದಿವಸ ಗಾಂಧೀಜಿಯವರ ಪರಿಚಯ ಮನೆ ಮನೆಗೆ ಮೂಲೆ ಮೂಲೆಗೂ ಆಗ್ತಕ್ಕಂಥದ್ದು ಆಗ್ಬೇಕು. ಬಹಳ ಮಂದಿ ಅಂತಾರ ಗಾಂಧೀಜಿ ಏನಪ್ಪಾ ಅನ್ನುವಂಥ ಪ್ರಶ್ನೆ ಬಂದಿದೆ. ಗಾಂಧೀಜಿ ಇರ್ಲಿಕ್ಕೆ ಇರದೇ ಇದ್ರೆ ನಾವು ಇವತ್ತಿಗೂ ತಲೆ ಎತ್ತಿ ಯಾರು ಕೂಡ ಜೀವನವನ್ನು ಮಾಡ್ತಿರ್ಲಿಲ್ಲ ಅನ್ನೋದನ್ನು ನೀವು ಮೊದಲು ಕಲ್ಪಿಸ್ಕೋಬೇಕು.
ಸತ್ಯ, ಅಹಿಂಸೆ, ತ್ಯಾಗ.
ನಾವು ಗುಲಾಮರಾಗಿ ಬದುಕಬೇಕಾಗ್ತಿತ್ತು. ಬ್ರಿಟಿಷರ್ ಗುಲಾಮರಾಗಬೇಕಾಗ್ತಿತ್ತು, ಇಲ್ಲ ಯಾವ್ದಾರ ಶ್ರೀಮಂತನ ಕೈಯಲ್ಲಿ ಗುಲಾಮರಾಗಬೇಕಾಗ್ತಿತ್ತು. ಬ್ರಿಟಿಷರ ಚಮಚಗಳೇನಿದಾರಲ್ಲ ಅವ್ರ ಕೈ ಕೆಳಗಡೆ ನಾವು ಕೆಲಸ ಮಾಡ್ತಕ್ಕಂಥ ಪ್ರಾಣಿಗಳಿಗಿಂತ ಕಡುವಾಗಿ ಕಟಿ ಏನಪ್ಪಾ ಅಷ್ಟು ಕೀಳವಾಗಿ ನಾವು ಜೀವನವನ್ನು ಸಾಗಿಸ್ತಕ್ಕಂಥ ಬದುಕು ಇವತ್ತು ಇರ್ತಿತ್ತು. ಅದೇ ಏನಪ್ಪಾ ಅಂದ್ರೆ ಏನು ವರ್ಣಾಶ್ರಮದ ಪದ್ಧತಿ ಏನಿದೆ ಅಲ್ಲ, ಅದು ಇವತ್ತಿಗೂ ಕೂಡ ಮುಂದುವರಿದಿದೆ. ಇವತ್ತಿಗೂ ಆ ವರ್ಣಾಶ್ರಮದ ಪದ್ಧತಿಗಳು ಮುಂದುವರಿದಿದೆ. ಅದನ್ನ ಹುಟ್ಟಾಕ್ಬೇಕು ಅಂತ ಕೆಲವು ರಾಜಕೀಯ ಹಿತಾಸಕ್ತಿಗಳು ಮುಂದೆ ಕೈ ಹಾಕಿದ್ದಾರೆ. ಅದು ಈ ದೇಶದಲ್ಲಿ ಯಶಸ್ವಿ ಆಗೋದಿಲ್ಲ. ಎಲ್ಲಿವರೆಗೂ ಗಾಂಧೀಜಿಯವರ ಆತ್ಮ ಜೀವಂತವಾಗಿದೆ, ಅವರ ಪ್ರಯತ್ನದಿಂದ ಏನು ಇವತ್ತು ನಮಗೆ ಸ್ವತಂತ್ರ ಸಿಕ್ಕಿದೆ, ಇವರು ಕನಸು ಎಂದೂ ಕೂಡ ನೆನಸಾಗ್ಲಿಕ್ಕೆ ಸಾಧ್ಯ ಇಲ್ಲ. ಗಾಂಧೀಜಿಯವರು ಅದನ್ನ ಆಗ್ಲಿಕ್ಕೆ ಬಿಡೋದಿಲ್ಲ ಅನ್ನುವಂಥದ್ದಕ್ಕೆ ಸಾಕ್ಷಿ ಅನ್ನುವಂಥ ಮಾತನ್ನು ಅವರು ಎಂದೂ ಕೂಡ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಏನು ಹುನ್ನಾರ ಮಾಡ್ತಕ್ಕಂಥ ಕೆಲವು ಹಿತಾಸಕ್ತಿಗಳಿದಾವಲ್ಲ, ಅವ್ರು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಈ ದೇಶದಲ್ಲಿ. ಪುನಃ ಆ ಪದ್ಧತಿಯನ್ನು ತರಬೇಕು ಅನ್ನುವಂಥ ಆಲೋಚನೆಯಲ್ಲಿ ಇರ್ತಕ್ಕಂಥ ಒಂದು ವರ್ಗ ಏನಿದೆ, ಆ ವರ್ಗಕ್ಕೆ ಎಂದೂ ಕೂಡ ಅವಕಾಶ ಸಿಗೋದಿಲ್ಲ. ಆದಾಗ್ಯೂ ಕೂಡ ನಾವೇನ್ ಗಾಂಧೀಜಿಯವರು ನಮ್ಮ ಸಂಬಂಧ ಮಾಡಿದಂಥ ತ್ಯಾಗ ಇದೆ, ಬಲಿದಾನ ಇದೆ, ಅದರ ಪ್ರಯುಕ್ತವಾಗಿ ನಾವೆಲ್ಲರೂ ಸೇರಿ ಒಳ್ಳೆಯ ಮನಸ್ಸಿನಿಂದ ನಾವು ಒಬ್ರಿಗೊಬ್ರು ಪ್ರೀತಿಸಿ, ಒಬ್ರಿಗೊಬ್ರು ಬರುವಂತಹ ಅವಕಾಶಗಳನ್ನ ಅವರಿಗೆ ವಂಚಿತೆ ಆಗದೆ ಇರತಕ್ಕಂಥ ರೀತಿಯಲ್ಲಿ ಅವರಿಗೆ ಕಡೆ ಕಟ್ಟ ಮನುಷ್ಯನಿಗೆ ಕೂಡ ನ್ಯಾಯ ಸಿಗುವಂತಹ ಪ್ರಯತ್ನದಲ್ಲಿ ನಾವು ಆದರೆ ಬಹುತೇಕ ಮುಂದೆ ಬರ್ತಕ್ಕಂಥ ದಿವಸದಲ್ಲಿ ಗಾಂಧೀಜಿಯವರು ಏನ್ ಕನಸು ಕಂಡಿದ್ರು, ಇಪ್ಪತ್ತು ಇಪ್ಪತ್ತೈದು ವರ್ಷದಲ್ಲಿ ಭಾರತದಲ್ಲಿ ಸಾಮರಸ್ಯ ಬರುತ್ತೆ ಅನ್ನುವಂಥ ಕನಸು ಕಂಡಿದ್ರು, ಅಂಬೇಡ್ಕರ್ ಅವರು ಕಂಡಿದ್ರು. ಆ ಕನಸನ್ನ ನೆನಸು ಮಾಡೋದರಲ್ಲಿ ನಮ್ಮೆಲ್ಲರ ಪಾತ್ರ ಇದೆ ಅನ್ನೋದನ್ನ ನಾವು ಮೊದಲ ಪ್ರಥಮವಾಗಿ ತಿಳ್ಕೊಂಡು ಗಾಂಧಿ ಸಂದೇಶವನ್ನ ಮನೆ ಮನೆಗೂ ಮುಟ್ಟಿಸುವಂತ ಕೆಲಸ ಪ್ರತಿಯೊಬ್ಬ ಮಗುಗೂ ಮುಟ್ಟಿಸುವಂತ ಕೆಲಸ, ಹುಟ್ಟಿದ ಕೂಸಿಗೆ ಕೂಡ ಅವನ ಕಿವಿಯಲ್ಲಿ ಏನು ಮಂತ್ರ ಇದನ್ನು ಹೇಳ್ತೀರಿ, ಏನ್ ಹೇಳ್ತೀರಿ, ಮಂತ್ರ ಪಠಣೆ ಮಾಡ್ತಾರೆ ಕಿವಿಯಲ್ಲಿ. ಆ ಮಂತ್ರ ಪಠಣೆ ಬಹಳ ಮುಖ್ಯವಾಗಿಲ್ಲ. ಗಾಂಧೀಜಿಯವರ ಒಂದು ಸಂದೇಶ ಸಾಕು. ಏನು? ನನ್ನ ಜೀವನ ನನ್ನ ಸಂದೇಶ, ನನ್ನ ಜೀವನ ನನ್ನ ಸಂದೇಶ ಅಂತ ಏನ್ ಹೇಳಿದಾರಲ್ಲ, ಆ ಸಂದೇಶವನ್ನ ಆ ಮಗುನ ಕಿವಿಯಲ್ಲಿ ಮಂತ್ರವಾಗಿ ನೀವು ಅದನ್ನು ಊದಿ, ಅವನ ಸಂದೇಶ, ಆ ನನ್ನ ಬದುಕು ನನ್ನ ಸಂದೇಶ ಆಗ್ಬೇಕು ಅಂತ ಆ ಮಗ ಬೆಳೆದ್ರೆ ಬಹುತೇಕ ಭಾರತದಲ್ಲಿ ಹತ್ತಾಲ್ವಾರು ಗಾಂಧಿಗಳನ್ನು ನಾವು ಕಾಣಬಹುದಾದಂಥ ಪ್ರಸಂಗ ಬರುತ್ತೆ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.